ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್, ಆ ಬ್ಲಾಸ್ಟ್ಗಿಂತ ಮುಂಚೆ ತನಿಖಾ ತಂಡಗಳು ವಶಪಡಿಸಿಕೊಂಡಂತಹ 3000 ಕೆಜಿಯಷ್ಟು ಸ್ಫೋಟಕ ವಸ್ತುಗಳು, ಟೆರರ್ ಡಾಕ್ಟರ್ಗಳು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ಟೆರರ್ ಡಾಕ್ಟರ್ ಮುಜಾಮಿಲ್, ಆ terror doctor Shaheen Saeeda, terror doctor Tahir, ಇವ್ರು ರಾಥರ್, ಇವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿದಾಗ ಅವರ ಟಾರ್ಗೆಟ್ ಏನ್ ಗೊತ್ತಾಗಿದ್ದು, ನಾಡ್ದು ನಡೆಯುವಂತಹ ಧ್ವಜಾರೋಹಣದ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ರಾಮನ ಜನ್ಮಭೂಮಿಯಲ್ಲಿ ರಕ್ತಪಾತವನ್ನ ಹರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾಶ್ಮೀರದ ತೆಲಂಗಾಣ ಮೂಲದ ಒಬ್ಬ ಪೊಲೀಸ್ ಅಧಿಕಾರಿಯ ಒಂದು ಕೆಲಸದಿಂದಾಗಿ ಎಲ್ಲವೂ ಕೂಡ ತಲೆ ಕೆಳಗಾಗೋಯ್ತು. ಅವತ್ತು ಆ ಪೋಸ್ಟರ್ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಏನೇನೋ ನಡೀತಾ ಇತ್ತು. ಆದ್ರೆ ಆ ಪೋಸ್ಟರ್ ಅನ್ನ ಹಿಡಿದುಕೊಂಡು ಶುರುವಾದಂತ ತನಿಖೆ ಇವತ್ತು ಅವರೆಲ್ಲಾ ಪ್ಲಾನ್ಗಳು ಕೂಡ ನುಸಿ ಆಯ್ತು. ಹಾಗಾಗಿ ನಾಡ್ದು ನಡೆಯುವಂತ ಕಾರ್ಯಕ್ರಮದಲ್ಲಿ ಭದ್ರತೆ ಯಾವ ರೀತಿಯಾಗಿ ಅಂತ ಹೇಳಿ ನಾವು ಗಮನಿಸೋಣ. ಮೊದಲ ಲೇಯರ್ ಸ್ಥಳೀಯ ಪೊಲೀಸರು ಇರ್ತಾರೆ, ಫಸ್ಟ್ ಲೇಯರ್. ನೆಕ್ಸ್ಟ್ ಲೇಯರ್ ನಲ್ಲಿ CRPF team ಇರುತ್ತೆ. ಅದಾದ ನಂತರ ಮೂರನೇ ಲೇಯರ್ ATS ಕಮಾಂಡೋಗಳು ಇರ್ತಾರೆ. ನಾಲ್ಕನೇ ಲೇಯರ್ NSG ಕಮಾಂಡೋಗಳಿರುತ್ತೆ. ಐದನೇ ಲೇಯರ್ ನಲ್ಲಿ SPG commando ಇರುತ್ತೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇರುವಂತಹ ಕಾರಣಕ್ಕೋಸ್ಕರ. ಅಷ್ಟೇ ಅಲ್ಲದೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ VIPಗಳಿಗೆ ಆಹ್ವಾನ ಇರಲಿಲ್ಲೋ ಅವರೆಲ್ಲರನ್ನೂ ಕೂಡ ಈ ಬಾರಿ ನಡೆಯುವಂತ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೂಡ ವಹಿಸಲಾಗಿದೆ. ಆ ಭದ್ರತೆಯನ್ನ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಗಮನ ಕೊಡೋಣ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್, ಆ ಬ್ಲಾಸ್ಟ್ಗಿಂತ ಮುಂಚೆ ತನಿಖಾ ತಂಡಗಳು ವಶಪಡಿಸಿಕೊಂಡಂತಹ 3000 ಕೆಜಿಯಷ್ಟು ಸ್ಫೋಟಕ ವಸ್ತುಗಳು, ಟೆರರ್ ಡಾಕ್ಟರ್ಗಳು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ಟೆರರ್ ಡಾಕ್ಟರ್ ಮುಜಾಮಿಲ್, ಆ terror doctor Shaheen Saeeda, terror doctor Tahir, ಇವ್ರು ರಾಥರ್, ಇವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿದಾಗ ಅವರ ಟಾರ್ಗೆಟ್ ಏನ್ ಗೊತ್ತಾಗಿದ್ದು, ನಾಡ್ದು ನಡೆಯುವಂತಹ ಧ್ವಜಾರೋಹಣದ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ರಾಮನ ಜನ್ಮಭೂಮಿಯಲ್ಲಿ ರಕ್ತಪಾತವನ್ನ ಹರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾಶ್ಮೀರದ ತೆಲಂಗಾಣ ಮೂಲದ ಒಬ್ಬ ಪೊಲೀಸ್ ಅಧಿಕಾರಿಯ ಒಂದು ಕೆಲಸದಿಂದಾಗಿ ಎಲ್ಲವೂ ಕೂಡ ತಲೆ ಕೆಳಗಾಗೋಯ್ತು. ಅವತ್ತು ಆ ಪೋಸ್ಟರ್ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಏನೇನೋ ನಡೀತಾ ಇತ್ತು. ಆದ್ರೆ ಆ ಪೋಸ್ಟರ್ ಅನ್ನ ಹಿಡಿದುಕೊಂಡು ಶುರುವಾದಂತ ತನಿಖೆ ಇವತ್ತು ಅವರೆಲ್ಲಾ ಪ್ಲಾನ್ಗಳು ಕೂಡ ನುಸಿ ಆಯ್ತು. ಹಾಗಾಗಿ ನಾಡ್ದು ನಡೆಯುವಂತ ಕಾರ್ಯಕ್ರಮದಲ್ಲಿ ಭದ್ರತೆ ಯಾವ ರೀತಿಯಾಗಿ ಅಂತ ಹೇಳಿ ನಾವು ಗಮನಿಸೋಣ. ಮೊದಲ ಲೇಯರ್ ಸ್ಥಳೀಯ ಪೊಲೀಸರು ಇರ್ತಾರೆ, ಫಸ್ಟ್ ಲೇಯರ್. ನೆಕ್ಸ್ಟ್ ಲೇಯರ್ ನಲ್ಲಿ CRPF team ಇರುತ್ತೆ. ಅದಾದ ನಂತರ ಮೂರನೇ ಲೇಯರ್ ATS ಕಮಾಂಡೋಗಳು ಇರ್ತಾರೆ. ನಾಲ್ಕನೇ ಲೇಯರ್ NSG ಕಮಾಂಡೋಗಳಿರುತ್ತೆ. ಐದನೇ ಲೇಯರ್ ನಲ್ಲಿ SPG commando ಇರುತ್ತೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇರುವಂತಹ ಕಾರಣಕ್ಕೋಸ್ಕರ. ಅಷ್ಟೇ ಅಲ್ಲದೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ VIPಗಳಿಗೆ ಆಹ್ವಾನ ಇರಲಿಲ್ಲೋ ಅವರೆಲ್ಲರನ್ನೂ ಕೂಡ ಈ ಬಾರಿ ನಡೆಯುವಂತ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೂಡ ವಹಿಸಲಾಗಿದೆ. ಆ ಭದ್ರತೆಯನ್ನ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಗಮನ ಕೊಡೋಣ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್, ಆ ಬ್ಲಾಸ್ಟ್ಗಿಂತ ಮುಂಚೆ ತನಿಖಾ ತಂಡಗಳು ವಶಪಡಿಸಿಕೊಂಡಂತಹ 3000 ಕೆಜಿಯಷ್ಟು ಸ್ಫೋಟಕ ವಸ್ತುಗಳು, ಟೆರರ್ ಡಾಕ್ಟರ್ಗಳು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ಟೆರರ್ ಡಾಕ್ಟರ್ ಮುಜಾಮಿಲ್, ಆ terror doctor Shaheen Saeeda, terror doctor Tahir, ಇವ್ರು ರಾಥರ್, ಇವರೆಲ್ಲ ನಾವು ಕೂಡ ವಿಚಾರಣೆಗೊಳಪಡಿಸಿದಾಗ ಅವರ ಟಾರ್ಗೆಟ್ ಏನ್ ಗೊತ್ತಾಗಿದ್ದು, ನಾಡ್ದು ನಡೆಯುವಂತಹ ಧ್ವಜಾರೋಹಣದ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ರಾಮನ ಜನ್ಮಭೂಮಿಯಲ್ಲಿ ರಕ್ತಪಾತವನ್ನ ಹರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾಶ್ಮೀರದ ತೆಲಂಗಾಣ ಮೂಲದ ಒಬ್ಬ ಪೊಲೀಸ್ ಅಧಿಕಾರಿಯ ಒಂದು ಕೆಲಸದಿಂದಾಗಿ ಎಲ್ಲವೂ ಕೂಡ ತಲೆ ಕೆಳಗಾಗೋಯ್ತು. ಅವತ್ತು ಆ ಪೋಸ್ಟರ್ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಏನೇನೋ ನಡೀತಾ ಇತ್ತು. ಆದ್ರೆ ಆ ಪೋಸ್ಟರ್ ಅನ್ನ ಹಿಡಿದುಕೊಂಡು ಶುರುವಾದಂತ ತನಿಖೆ ಇವತ್ತು ಅವರೆಲ್ಲಾ ಪ್ಲಾನ್ಗಳು ಕೂಡ ನುಸಿ ಆಯ್ತು. ಹಾಗಾಗಿ ನಾಡ್ದು ನಡೆಯುವಂತ ಕಾರ್ಯಕ್ರಮದಲ್ಲಿ ಭದ್ರತೆ ಯಾವ ರೀತಿಯಾಗಿ ಅಂತ ಹೇಳಿ ನಾವು ಗಮನಿಸೋಣ. ಮೊದಲ ಲೇಯರ್ ಸ್ಥಳೀಯ ಪೊಲೀಸರು ಇರ್ತಾರೆ, ಫಸ್ಟ್ ಲೇಯರ್. ನೆಕ್ಸ್ಟ್ ಲೇಯರ್ ನಲ್ಲಿ CRPF team ಇರುತ್ತೆ. ಅದಾದ ನಂತರ ಮೂರನೇ ಲೇಯರ್ ATS ಕಮಾಂಡೋಗಳು ಇರ್ತಾರೆ. ನಾಲ್ಕನೇ ಲೇಯರ್ NSG ಕಮಾಂಡೋಗಳಿರುತ್ತೆ. ಐದನೇ ಲೇಯರ್ ನಲ್ಲಿ SPG commando ಇರುತ್ತೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇರುವಂತಹ ಕಾರಣಕ್ಕೋಸ್ಕರ. ಅಷ್ಟೇ ಅಲ್ಲದೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ ವಿಐಪಿಗಳಿಗೆ ಆಹ್ವಾನ ಇರಲಿಲ್ಲೋ ಅವರೆಲ್ಲರನ್ನೂ ಕೂಡ ಈ ಬಾರಿ ನಡೆಯುವಂತ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೂಡ ವಹಿಸಲಾಗಿದೆ. ಆ ಭದ್ರತೆಯನ್ನ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಗಮನ ಕೊಡೋಣ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್, ಆ ಬ್ಲಾಸ್ಟ್ಗಿಂತ ಮುಂಚೆ ತನಿಖಾ ತಂಡಗಳು ವಶಪಡಿಸಿಕೊಂಡಂತಹ 3000 ಕೆಜಿಯಷ್ಟು ಸ್ಫೋಟಕ ವಸ್ತುಗಳು, ಟೆರರ್ ಡಾಕ್ಟರ್ಗಳು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ಟೆರರ್ ಡಾಕ್ಟರ್ ಮುಜಾಮಿಲ್, ಆ terror doctor Shaheen Saeeda, terror doctor Tahir, ಇವ್ರು ರಾಥರ್, ಇವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿದಾಗ ಅವರ ಟಾರ್ಗೆಟ್ ಏನ್ ಗೊತ್ತಾಗಿದ್ದು, ನಾಡ್ದು ನಡೆಯುವಂತಹ ಧ್ವಜಾರೋಹಣದ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ರಾಮನ ಜನ್ಮಭೂಮಿಯಲ್ಲಿ ರಕ್ತಪಾತವನ್ನ ಹರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾಶ್ಮೀರದ ತೆಲಂಗಾಣ ಮೂಲದ ಒಬ್ಬ ಪೊಲೀಸ್ ಅಧಿಕಾರಿಯ ಒಂದು ಕೆಲಸದಿಂದಾಗಿ ಎಲ್ಲವೂ ಕೂಡ ತಲೆ ಕೆಳಗಾಗೋಯ್ತು. ಅವತ್ತು ಆ ಪೋಸ್ಟರ್ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಏನೇನೋ ನಡೀತಾ ಇತ್ತು. ಆದ್ರೆ ಆ ಪೋಸ್ಟರ್ ಅನ್ನ ಹಿಡಿದುಕೊಂಡು ಶುರುವಾದಂತ ತನಿಖೆ ಇವತ್ತು ಅವರೆಲ್ಲ ಪ್ಲಾನ್ಗಳು ಕೂಡ ನುಸಿ ಆಯ್ತು. ಹಾಗಾಗಿ ನಾಡ್ದು ನಡೆಯುವಂತ ಕಾರ್ಯಕ್ರಮದಲ್ಲಿ ಭದ್ರತೆ ಯಾವ ರೀತಿಯಾಗಿ ಅಂತ ಹೇಳಿ ನಾವು ಗಮನಿಸೋಣ. ಮೊದಲ ಲೇಯರ್ ಸ್ಥಳೀಯ ಪೊಲೀಸರು ಇರ್ತಾರೆ, ಫಸ್ಟ್ ಲೇಯರ್. ನೆಕ್ಸ್ಟ್ ಲೇಯರ್ ನಲ್ಲಿ CRPF team ಇರುತ್ತೆ. ಅದಾದ ನಂತರ ಮೂರನೇ ಲೇಯರ್ ATS ಕಮಾಂಡೋಗಳು ಇರ್ತಾರೆ. ನಾಲ್ಕನೇ ಲೇಯರ್ NSG ಕಮಾಂಡೋಗಳಿರುತ್ತೆ. ಐದನೇ ಲೇಯರ್ ನಲ್ಲಿ SPG commando ಇರುತ್ತೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇರುವಂತ ಕಾರಣಕ್ಕೋಸ್ಕರ. ಅಷ್ಟೇ ಅಲ್ಲದೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ ವಿಐಪಿಗಳಿಗೆ ಆಹ್ವಾನ ಇರಲಿಲ್ಲೋ ಅವರೆಲ್ಲರನ್ನೂ ಕೂಡ ಈ ಬಾರಿ ನಡೆಯುವಂತ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೂಡ ವಹಿಸಲಾಗಿದೆ. ಆ ಭದ್ರತೆಯನ್ನ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಗಮನ ಕೊಡೋಣ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್, ಆ ಬ್ಲಾಸ್ಟ್ಗಿಂತ ಮುಂಚೆ ತನಿಖಾ ತಂಡಗಳು ವಶಪಡಿಸಿಕೊಂಡಂತಹ 3000 ಕೆಜಿಯಷ್ಟು ಸ್ಫೋಟಕ ವಸ್ತುಗಳು, ಟೆರರ್ ಡಾಕ್ಟರ್ಗಳು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ಟೆರರ್ ಡಾಕ್ಟರ್ ಮುಜಾಮಿಲ್, ಆ terror doctor Shaheen Saeeda, terror doctor Tahir, ಇವ್ರು ರಾಥರ್, ಇವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿದಾಗ ಅವರ ಟಾರ್ಗೆಟ್ ಏನ್ ಗೊತ್ತಾಗಿದ್ದು, ನಾಡ್ದು ನಡೆಯುವಂತಹ ಧ್ವಜಾರೋಹಣದ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ರಾಮನ ಜನ್ಮಭೂಮಿಯಲ್ಲಿ ರಕ್ತಪಾತವನ್ನ ಹರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾಶ್ಮೀರದ ತೆಲಂಗಾಣ ಮೂಲದ ಒಬ್ಬ ಪೊಲೀಸ್ ಅಧಿಕಾರಿಯ ಒಂದು ಕೆಲಸದಿಂದಾಗಿ ಎಲ್ಲವೂ ಕೂಡ ತಲೆ ಕೆಳಗಾಗೋಯ್ತು. ಅವತ್ತು ಆ ಪೋಸ್ಟರ್ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಏನೇನೋ ನಡೀತಾ ಇತ್ತು. ಆದ್ರೆ ಆ ಪೋಸ್ಟರ್ ಅನ್ನ ಹಿಡಿದುಕೊಂಡು ಶುರುವಾದಂತ ತನಿಖೆ ಇವತ್ತು ಅವರೆಲ್ಲಾ ಪ್ಲಾನ್ಗಳು ಕೂಡ ನುಸಿ ಆಯ್ತು. ಹಾಗಾಗಿ ನಾಡ್ದು ನಡೆಯುವಂತ ಕಾರ್ಯಕ್ರಮದಲ್ಲಿ ಭದ್ರತೆ ಯಾವ ರೀತಿಯಾಗಿ ಅಂತ ಹೇಳಿ ನಾವು ಗಮನಿಸೋಣ. ಮೊದಲ ಲೇಯರ್ ಸ್ಥಳೀಯ ಪೊಲೀಸರು ಇರ್ತಾರೆ, ಫಸ್ಟ್ ಲೇಯರ್. ನೆಕ್ಸ್ಟ್ ಲೇಯರ್ ನಲ್ಲಿ CRPF team ಇರುತ್ತೆ. ಅದಾದ ನಂತರ ಮೂರನೇ ಲೇಯರ್ ATS ಕಮಾಂಡೋಗಳಿರ್ತಾರೆ. ನಾಲ್ಕನೇ ಲೇಯರ್ NSG ಕಮಾಂಡೋಗಳಿರುತ್ತೆ. ಐದನೇ ಲೇಯರ್ ನಲ್ಲಿ SPG commando ಇರುತ್ತೆ. ಯಾಕೆಂದ್ರೆ ಮೋದಿಯವರು ಬರ್ತಾ ಇರುವಂತ ಕಾರಣಕ್ಕೋಸ್ಕರ. ಅಷ್ಟೇ ಅಲ್ಲದೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ VIPಗಳಿಗೆ ಆಹ್ವಾನ ಇರಲಿಲ್ಲೋ ಅವರೆಲ್ಲರನ್ನೂ ಕೂಡ ಈ ಬಾರಿ ನಡೆಯುವಂತ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೂಡ ವಹಿಸಲಾಗಿದೆ. ಆ ಭದ್ರತೆಯನ್ನ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಗಮನ ಕೊಡೋಣ.